ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ಜ್ಞಾನ ಸಾಗರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು District Health and Family Welfare Society ಬಾಗಲಕೋಟೆಯಲ್ಲಿ ಖಾಲಿ ಇರ್ತಕ್ಕಂತಹ ಮೆಡಿಕಲ್ ಆಫೀಸರ್ ಆಗಿರ್ಬೋದು ಮತ್ತು ಸ್ಟಾಫ್ ನರ್ಸ್ ಹುದ್ದೆಗಳಿಗೆ ನೇಮಕಾತಿ ಮಾಡಲು ಒಂದು ಅರ್ಜಿಯನ್ನು ಕರೆದಿದ್ದಾರೆ. ಇಲ್ಲಿ ಖಾಲಿ ಇರ್ತಕ್ಕಂಥ ಒಟ್ಟು ಹುದ್ದೆಗಳನ್ನು ನೋಡೋದಾದ್ರೆ, ಇಲ್ಲಿ 131 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇದರ ಒಂದು ಜಾಬ್ ಲೊಕೇಶನ್ ಬಂದ್ಬಿಟ್ಟು ಬಾಗಲಕೋಟೆ, ಕರ್ನಾಟಕದಲ್ಲಿ ಖಾಲಿ ಇರ್ತಕ್ಕಂಥದ್ದು. ಇನ್ನು ಇದರ ಒಂದು ಸ್ಯಾಲರಿಯನ್ನು ನೋಡೋದಾದರೆ, 12,600ರಿಂದ 1,40,000ವರೆಗೆ ಕೊಡ್ತಕ್ಕಂಥದ್ದು. ಸೊ ಇದರ ಬಗ್ಗೆ ಒಂದು ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋನಲ್ಲಿ ತಿಳ್ಕೊತಾ ಹೋಗೋಣ ಬನ್ನಿ. ಇನ್ನು ಇಲ್ಲಿ ಖಾಲಿ ಇರ್ತಕ್ಕಂತಹ ಪೋಸ್ಟ್ ನೇಮ್ ಮತ್ತು ಕ್ವಾಲಿಫಿಕೇಷನ್ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಆಡಿಯೋಲಜಿಸ್ಟ್ ಅಂತ ನೋಡ್ತೀವಿ. ಇಲ್ಲಿ ಡಿಗ್ರಿ ಆಗಿರಬೇಕಾಗಿರ್ತದೆ ಮತ್ತು BA SLP ಮತ್ತು BSc ಆಗಿದ್ದರೆ ಅವರು ಈ ಪೋಸ್ಟ್ಗೆ ಎಲಿಜಿಬಲ್ ಆಗಿರ್ತಾರೆ. ಇನ್ನು ಆಡಿಯೋಮೆಟ್ರಿಕ್ ಅಸಿಸ್ಟೆಂಟ್ ಅಂತ ನೋಡ್ತೀವಿ. ಇದಕ್ಕೆ ಡಿಪ್ಲೊಮಾ, ಅವರು ಡಿಪ್ಲೊಮಾ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ನ ಹಾಕೋಬೋದಾಗಿರ್ತದೆ. ಇನ್ನು ಇನ್ಸೆಕ್ಟ್ ಕಲೆಕ್ಟರ್ ಅಂತ ನೋಡ್ತೀವಿ. ಇದಕ್ಕೆ 12th ಮುಗಿದಿದ್ರೆ ಸಾಕಾಗಿರ್ತದೆ. ಇನ್ನು ಬ್ಲಾಕ್ ಪ್ರೋಗ್ರಾಮ್ ಮ್ಯಾನೇಜರ್ ಅಂತ ನೋಡ್ತೀವಿ. ಇದಕ್ಕೆ BBM ಮತ್ತು MBA ಆಗಿರಬೇಕಾಗಿರ್ತದೆ. ಇನ್ನು ಬ್ಲಾಕ್ ಕಮ್ಯುನಿಟಿ ಮೊಬಿಲೈಸರ್ ಅಂತ ನೋಡ್ತೀವಿ. ಇಲ್ಲಿ ಡಿಪ್ಲೊಮಾ, ಡಿಗ್ರಿ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿದಿರಬೇಕಾಗಿರ್ತದೆ. ಇನ್ನು District M&E manager ಅಂತ ನೋಡ್ತೀವಿ. ಇದಕ್ಕೆ ಪೋಸ್ಟ್ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿರಬೇಕು. ಇನ್ನು ಮುಂದಿನದಾಗಿ Instructor for hearing impaired children ಅಂತ ನೋಡ್ತೀವಿ. ಇಲ್ಲಿ ಡಿಪ್ಲೊಮಾ ಓದಿದ್ರೆ ಅವರು ಅಪ್ಲಿಕೇಶನ್ನ ಹಾಕೋಬೋದಾಗಿರ್ತದೆ. ಇನ್ನು ಫಿಸಿಯೋಥೆರಪಿಸ್ಟ್ ಅಂತ ನೋಡ್ತೀವಿ. ಇದಕ್ಕೆ ಡಿಗ್ರಿ ಆಗಿರಬೇಕು ಮತ್ತು BPT ಆಗಿದ್ರೆ ನಡೀತದೆ. ಇನ್ನು ಆಪ್ಥಾಲ್ಮಿಕ್ ಅಸಿಸ್ಟೆಂಟ್ ಅಂತ ನೋಡ್ತೀವಿ. ಇದಕ್ಕೆ ಕೂಡ ಡಿಪ್ಲೊಮಾ ಮುಗಿದಿರಬೇಕಾಗಿರ್ತದೆ. ಇನ್ನು ಸೀನಿಯರ್ ಟ್ರೀಟ್ಮೆಂಟ್ ಸೂಪರ್ವೈಸರ್ ಅಂತ ನೋಡ್ತೀವಿ. ಇಲ್ಲಿ ಕೂಡ ಡಿಗ್ರಿ ಮುಗಿದ್ರೆ ನಡೀತದೆ. ಇನ್ನು ಮೆಡಿಕಲ್ ಆಫೀಸರ್ ಅಂತ ನೋಡ್ತೀವಿ. ಇದಕ್ಕೆ BAMS ಮುಗಿದಿರಬೇಕಾಗಿರ್ತದೆ. ಇನ್ನು ಲ್ಯಾಬೊರೇಟರಿ ಟೆಕ್ನಿಷಿಯನ್ಸ್ ಅಂತ ನೋಡ್ತೀವಿ. ಇಲ್ಲಿ 10th ಮತ್ತು 12th ಅಥವಾ DMLT ಮುಗಿದಿರಬೇಕು. ಇನ್ನು ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್ ಅಂತ ನೋಡ್ತೀವಿ. ಇಲ್ಲಿ 10th ಆಗಿರಬೇಕು, 12th ಮತ್ತು ಡಿಪ್ಲೊಮಾ ಕ್ವಾಲಿಫಿಕೇಷನ್ನ ಹೊಂದಿರಬೇಕಾಗಿರ್ತದೆ. ಇನ್ನು ಮುಂದಿನದಾಗಿ ಬ್ಲಾಕ್ ಎಪಿಡೆಮಿಯಾಲಜಿಸ್ಟ್ ಅಂತ ನೋಡ್ತೀವಿ. ಇಲ್ಲಿ ಡಿಗ್ರಿ ಮುಗಿದಿರಬೇಕಾಗಿರ್ತದೆ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಮತ್ತು MSc ಮುಗಿದಿದ್ದರೆ ಅವರು ಅಪ್ಲೈ ಮಾಡ್ಕೋಬೋದಾಗಿರ್ತದೆ. ಇನ್ನು ಕೌನ್ಸಿಲರ್ ಅಂತ ನೋಡ್ತೀವಿ. ಇಲ್ಲಿ ಡಿಗ್ರಿ ಮುಗಿದಿರಬೇಕು ಮತ್ತು ಸ್ಟಾಫ್ ನರ್ಸ್ ಅಂದರೆ BSc, staff ನರ್ಸ್ಗೆ BSc ಮುಗಿದಿರಬೇಕಾಗಿರ್ತದೆ. ಇನ್ನು ಸ್ಟಾಫ್ ನರ್ಸ್ GNM ಅಂತ ನೋಡ್ತೀವಿ. GNM, ಇಲ್ಲಿ GNM ಮುಗಿಸಿರ್ಬೇಕಾಗಿರ್ತದೆ. ಇನ್ನು ಸೀನಿಯರ್ LHV ಮತ್ತು ಅಥವಾ PHCO ಅಂತ ನೋಡ್ತೀವಿ. ಇದು as per DHFWS Bagalkot norms ಅಂತ ನೋಡ್ತೀವಿ. ಎಂಜಿನಿಯರ್ ಸಿವಿಲ್ ಅಂತ ನೋಡ್ತೀವಿ. ಇಲ್ಲಿ BE ಅಥವಾ BTechನ ಮುಗಿಸಿರಬೇಕು. ಇನ್ನು ಮೆಡಿಕಲ್ ಆಫೀಸರ್ಗೆ MBBS ಅನ್ನು ಮುಗಿಸಿರ್ಬೇಕಾಗಿರ್ತದೆ. ಇನ್ನು ಕನ್ಸಲ್ಟೆಂಟ್ ಹುದ್ದೆಗಳಿಗೆ MBBS ಮುಗಿದಿರಬೇಕು ಮತ್ತು MD ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿದಿರಬೇಕಾಗಿರ್ತದೆ.
ಇನ್ನು ಪೆಡಿಯಾಟ್ರಿಷಿಯನ್ ಅಂತ ನೋಡ್ತೇವೆ. ಇಲ್ಲಿ MD ಆಗಿರಬೇಕು ಮತ್ತು DCH ಮತ್ತು DNB ಆಗಿದ್ದರೆ ಅವರು ಕೂಡ ಅಪ್ಲಿಕೇಶನನ್ನು ಹಾಕೋಬೋದಾಗಿರ್ತದೆ. ಇನ್ನು ಅಬ್ಸ್ಟೆಟ್ರಿಷಿಯನ್ ಅಂತ ನೋಡ್ತೇವೆ. ಇಲ್ಲಿ MD ಆಗಿರಬೇಕು, DNB ಆಗಿರಬೇಕು ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಅಥವಾ DGO ಆಗಿದ್ದರೆ ಅವರು ಅಪ್ಲಿಕೇಶನನ್ನು ಹಾಕೋಬೋದಾಗಿರ್ತದೆ. ಇನ್ನು ಅನೆಸ್ಥೆಸಿಯಾಲಜಿಸ್ಟ್ ಅಂತ ನೋಡ್ತೇವೆ. ಇಲ್ಲಿ MD ಆಗಿರಬೇಕು ಮತ್ತು DNM, DNB ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಅಥವಾ DAನ ಮುಗಿಸಿರ್ಬೇಕಾಗಿರ್ತದೆ. ಇನ್ನು ಇಲ್ಲಿ ಖಾಲಿ ಇರ್ತಕ್ಕಂತಹ ಪೋಸ್ಟ್ಗಳಾಗಿರ್ಬೋದು ಮತ್ತು ಏಜ್ ಲಿಮಿಟನ್ನು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಆಡಿಯಾಲಜಿಸ್ಟ್ ಅಂತ ನೋಡ್ತೀವಿ. ಇಲ್ಲಿ ಇರ್ತಕ್ಕಂಥ ಪೋಸ್ಟ್ ಒಂದು ಪೋಸ್ಟ್ ಇರ್ತಕ್ಕಂಥದ್ದು. ಇಲ್ಲಿ ಮ್ಯಾಕ್ಸಿಮಮ್ ಏಜ್ ಬಂದುಬಿಟ್ಟು 43 ವರ್ಷ. ಆಡಿಯೋಮೆಟ್ರಿಕ್ ಅಸಿಸ್ಟೆಂಟ್ ಅಂತ ನೋಡ್ತೀವಿ. ಇಲ್ಲಿ ಒಂದು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇದಕ್ಕೆ ಒಂದು ಏಜ್ ಲಿಮಿಟ್ ಬಂದುಬಿಟ್ಟು 38 ವರ್ಷ ಆಗಿರ್ತದೆ. ಇನ್ಸೆಕ್ಟ್ ಕಲೆಕ್ಟರ್ ಬಂದುಬಿಟ್ಟು ಒಂದು ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು. ಇದಕ್ಕೆ 40 ವರ್ಷ ಏಜ್ ಲಿಮಿಟ್ ಇರ್ತಕ್ಕಂಥದ್ದು. ಬ್ಲಾಕ್ ಪ್ರೋಗ್ರಾಮ್ ಆಫೀಸ್ ಮ್ಯಾನೇಜರ್ ಅಂತ ನೋಡ್ತೀವಿ. ಇಲ್ಲಿ ಕೂಡ ಒಂದು ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು. ಇವರಿಗೂ ಕೂಡ 40 ವರ್ಷ ಏಜ್ ಲಿಮಿಟ್ ಇರ್ತಕ್ಕಂಥದ್ದು. ಇನ್ನು ಬ್ಲಾಕ್ ಕಮ್ಯುನಿಟಿ ಮೊಬಿಲೈಸರ್ ಅಂತ ನೋಡ್ತೀವಿ. ಇಲ್ಲಿ ಎರಡು ಪೋಸ್ಟ್ಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ ಒಂದು ಮ್ಯಾಕ್ಸಿಮಮ್ ಏಜ್ ಬಂದುಬಿಟ್ಟು 50 ವರ್ಷ ಇರ್ತಕ್ಕಂಥದ್ದು. ಇನ್ನು ಡಿಸ್ಟ್ರಿಕ್ಟ್ M&E manager ಅಂತ ನೋಡ್ತೀವಿ. ಇಲ್ಲಿ ಒಂದು ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು. ಇಲ್ಲಿ ಕೂಡ 35 ವರ್ಷ ಅವರ ಒಂದು ಏಜ್ ಲಿಮಿಟ್ ಇರ್ತಕ್ಕಂಥದ್ದು. Instructor for hearing impaired children ಅಂತ ನೋಡ್ತೀವಿ. ಈ ಪೋಸ್ಟ್ಗೆ ಒಂದು ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು. ಇವರ ಒಂದು ಏಜ್ ಲಿಮಿಟ್ ಬಂದುಬಿಟ್ಟು 38 ವರ್ಷ ಆಗಿರ್ತಕ್ಕಂಥದ್ದು. ಫಿಸಿಯೋಥೆರಪಿಸ್ಟ್ ಹುದ್ದೆಗಳಿಗೆ ಒಂದು ಹುದ್ದೆ ಖಾಲಿ ಇರ್ತಕ್ಕಂಥದ್ದು. ಇವರಿಗೂ ಕೂಡ 40 ವರ್ಷ ಏನಿರ್ತದೆ ಒಂದು ವಯೋಮಿತಿ ಇರ್ತಕ್ಕಂಥದ್ದು. ಆಫ್ಥಾಲ್ಮಿಕ್ ಅಸಿಸ್ಟೆಂಟ್ ಅಂತ ನೋಡ್ತೀವಿ. ಇಲ್ಲಿ ಕೂಡ ಒಂದು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ 38 ವರ್ಷ ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಸೀನಿಯರ್ ಟ್ರೀಟ್ಮೆಂಟ್ ಸೂಪರ್ವೈಸರ್ ಅಂತ ನೋಡ್ತೀವಿ. ಇವರು ಕೂಡ ಒಂದು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೂ ಕೂಡ 38 ವರ್ಷದ ಒಳಗಾಗಿ ಅವರ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಮೆಡಿಕಲ್ ಆಫೀಸರ್ ಅಂತ ನೋಡ್ತೀವಿ. ಇವರು ಕೂಡ ಎರಡು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ ಕೂಡ 45 ವರ್ಷದ ಒಳಗಾಗಿ ಅವರ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಲ್ಯಾಬೋರೇಟರಿ ಟೆಕ್ನಿಷಿಯನ್ಸ್ ಅಂತ ನೋಡ್ತೀವಿ. ಇಲ್ಲಿ ಎಂಟು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ 38 ವರ್ಷ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್ ಅಂತ ನೋಡ್ತೀವಿ. ಇವರಿಗೆ ಇಲ್ಲಿ 23 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಇವರಿಗೂ ಕೂಡ 38 ವರ್ಷದ ಒಳಗಾಗಿ ಅವರ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಬ್ಲಾಕ್ ಎಪಿಡೆಮಿಯಾಲಜಿಸ್ಟ್ ಅಂತ ನೋಡ್ತೀವಿ. ಇಲ್ಲಿ ಒಂದು ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು. ಇವರಿಗೆ ಕೂಡ 45 ವರ್ಷದ ಒಳಗಾಗಿ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಕೌನ್ಸಿಲರ್ ಅಂತ ನೋಡ್ತೀವಿ. ಇಲ್ಲಿ ಒಂದು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೂ ಕೂಡ 45 ವರ್ಷದ ಒಳಗಾಗಿ ಅವರ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಸ್ಟಾಫ್ ನರ್ಸ್ ಅಥವಾ BSc ನರ್ಸಿಂಗನ್ನು ನೋಡ್ತೀವಿ. ಇಲ್ಲಿ 11 ಪೋಸ್ಟ್ಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೂ ಕೂಡ 45 ವರ್ಷದ ಒಳಗಾಗಿ ಅವರ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಸ್ಟಾಫ್ ನರ್ಸ್ GNM ಅಂತ GNM ನೋಡ್ತೀವಿ. ಇಲ್ಲಿ ಕೂಡ 24 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಇವರಿಗೆ ಒಂದು 40 ವರ್ಷದ ಒಳಗಾಗಿ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಸೀನಿಯರ್ LHV ಅಥವಾ PHCO ಅಂತ ನೋಡ್ತೇವೆ. ಇಲ್ಲಿ ಕೂಡ ಎರಡು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ ಒಂದು 65 ವರ್ಷದ ಒಳಗಾಗಿ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಎಂಜಿನಿಯರ್ ಸಿವಿಲ್ ಅಂತ ನೋಡ್ತೀವಿ. ಇಲ್ಲಿ ಒಂದು ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು. ಇವರಿಗೂ ಕೂಡ 45 ವರ್ಷದ ಒಳಗಾಗಿ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಮೆಡಿಕಲ್ ಆಫೀಸರ್ ಅಂತ ನೋಡ್ತೀವಿ. ಇಲ್ಲಿ 41 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ ಕೂಡ 60 ವರ್ಷದ ಒಳಗಾಗಿ ಅವರ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಕನ್ಸಲ್ಟ್ ಅಂತ ನೋಡ್ತೀವಿ. ಇವರಿಗೆ ಕೂಡ ಮೂರು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರ ಒಂದು ವಯೋಮಿತಿ ಬಂದ್ಬಿಟ್ಟು 50 ವರ್ಷದ ಒಳಗಾಗಿ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಪೆಡಿಯಾಟ್ರಿಷಿಯನ್ ಅಂತ ನೋಡ್ತೀವಿ. ಇಲ್ಲಿ ಒಂದು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ ವಯೋಮಿತಿ ಬಂದ್ಬಿಟ್ಟು 45 ವರ್ಷದ ಒಳಗಾಗಿ ಅವರೊಂದು ವಯೋಮಿತಿ ಹೊಂದಿರಬೇಕು. ಇನ್ನು ಆಬ್ಸ್ಟೆಟ್ರಿಷಿಯನ್ ಅಂತ ನೋಡ್ತೀವಿ. ಇಲ್ಲಿ ಒಂದು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೂ ಕೂಡ 45 ವರ್ಷದ ಒಳಗಾಗಿ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಅನೆಸ್ಥೆಸಿಯಾಲಜಿಸ್ಟ್ ಅಂತ ನೋಡ್ತೀವಿ. ಇವರು ಕೂಡ ಒಂದು ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು. ಇವರಿಗೂ ಕೂಡ 45 ವರ್ಷದ ಒಳಗಾಗಿ ಒಂದು ವಯೋಮಿತಿಯನ್ನು ಹೊಂದಿರಬೇಕಾಗಿರ್ತದೆ. ಇನ್ನು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಕ್ಯಾಟಗರಿ 2A, 2B ಮತ್ತು 3A ಅಥವಾ 3B ಕ್ಯಾಂಡಿಡೇಟ್ಸ್ಗೆ 3 ವರ್ಷಗಳ ಕಾಲ ಒಂದು ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿರ್ತಾರೆ. ಇನ್ನು SC ಆಗಿರ್ಬೋದು, ST ಆಗಿರ್ಬೋದು, ಕ್ಯಾಟಗರಿ 1 ಆಗಿರ್ಬೋದು, ಇಂತಹ ಕ್ಯಾಂಡಿಡೇಟ್ಸ್ಗಳಿಗೆ 5 ವರ್ಷಗಳ ಕಾಲ ಒಂದು ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಅಪ್ಲಿಕೇಶನ್ ಫೀಸನ್ನು ನೋಡೋದಾದ್ರೆ, ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ಸೊ ಅವರು ಫ್ರೀಯಾಗಿಯೇ ಅಪ್ಲಿಕೇಶನ್ ಹಾಕೋಬೋದಾಗಿರ್ತದೆ. ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಬಂದ್ಬಿಟ್ಟು ಒಂದು ರಿಟನ್ ಎಕ್ಸಾಮ್ ಇರ್ತದೆ ಮತ್ತು ಇಂಟರ್ವ್ಯೂ ಮೂಲಕ ಒಂದು ಆಯ್ಕೆ ಮಾಡ್ಕೊಳ್ತಾರೆ. ಇನ್ನು ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು 3-6-2025 ಸ್ಟಾರ್ಟಿಂಗ್ ಡೇಟ್ ಆಗಿರ್ತಕ್ಕಂಥದ್ದು. ಇನ್ನು ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು 17 ಜೂನ್ 2025 ಲಾಸ್ಟ್ ಡೇಟ್ ಆಗಿರ್ತಕ್ಕಂಥದ್ದು. ಸೊ ಇನ್ನು ಯಾರು ಅಪ್ಲಿಕೇಶನನ್ನು ಹಾಕೊಂಡಿಲ್ವೋ ಅವರು ಬೇಗ ಬೇಗ ಅಪ್ಲಿಕೇಶನನ್ನು ಹಾಕೊಳ್ಳಿ. ಇದರ ಒಂದು Notification ಲಿಂಕನ್ನು ವಿಡಿಯೋನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ಒಂದ್ಸಲ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಆಮೇಲೆ ಅಪ್ಲಿಕೇಶನನ್ನು ಹಾಕೊಳ್ಳಿ ಅಂತ ಹೇಳ್ತಾ, ಇದರ ಜೊತೆಗೆ ಅಪ್ಲಿಕೇಶನ್ ಲಿಂಕನ್ನು ಕೂಡ, ಅಂದರೆ ಅಪ್ಲೈ ಮಾಡೋದಕ್ಕೆ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ಅಪ್ಲೈ ಕೂಡ ಮಾಡ್ಕೋಬೋದಾಗಿರ್ತದೆ. ಇದೇ ಥರದ ಮೋರ್ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಒತ್ತೋ ಮೂಲಕ ನೋಟಿಫೈ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.